ಆ ಚಲೋ ಹೂವು ಅಳ್ಳಿದ್ದನ್ನ ಮೊಗ್ಗು ಇರೋದನ್ನ ಪಾದಕ್ಕೆ ಇಡ್ತಾರೆ, ಪೂಜೆ ಮಾಡ್ತಾರ. ಬತ್ತಿ ಹೋಗಿದ್ದು ಹೂವು ವೇಸ್ಟ್ ಅದು. ಇವತ್ತೇ ನಮ್ಮ ಸಮಾಜದಲ್ಲಿ ಏನಾಗೈತೆ ಅಂದ್ರೆ ಬತ್ತಿದ ಹೂವು ವೇಸ್ಟ್ ಆದಂಥ ಹೂವುಗಳು ನಮ್ಮ ಸಮಾಜದಲ್ಲಿ ಬದುಕ್ತಾ ಇದ್ದಾವೆ. ಒಂದು ಚಲೋ ಹೂವು ಪಾದಕ್ಕೆ ಇಟ್ಟಿದ್ದನ್ನ ದೇವ್ರ ಲಘು ತಗೊಂಡ್ಬಿಟ್ಟ. ಸೊ ಒಂದು ಉದಾಹರಣೆ ಅಂತಂದ್ರೆ ಬೆಟ್ಟದ ಹೂವಿಗೆ ಬೆಲೆ ಜಾಸ್ತಿ. ಆ ಹೂವು ಎಷ್ಟು ಗುಡ್ಡದಾಗಿದ್ರು ಕೂಡ ನಾವು ಒಂದು ಕಿತ್ಕೊಂಬಂದು ದೇವ್ರ ಪಾದಕ್ಕೆ ಇಡ್ತೀವಿ. ಅದನ್ನೇ ಆ ಬತ್ತಿ ತಂದ್ರೆ ಅದು ಆ ಗುಡ್ಡ ತಳಗನೆ ಬಿಸಾಕ್ಬಿಡ್ತೀವಿ. ಆ ಥರ ಒಂದು ಏನೋ ಅವರು ಬೆಟ್ಟದಷ್ಟು ಪ್ರೀತಿ ಅಭಿಮಾನ ನಮಗೆ. ಅವ್ರನ್ನ ಎಲ್ಲಿ ಇಡಬೇಕು ನಾವು ಅಲ್ಲೇ ಬೆಟ್ಟದಲ್ಲೇ ಇಡ್ಬೇಕು ಅನ್ನೋದು ನನ್ನ ಆಸೆ.
ಈಗ ನಿಮ್ಮ ಮಗುವಿಗೂ ಕೂಡ ಪುನೀತ್ ರಾಜ್ಕುಮಾರ್ ಅಂತಾನೆ ಅಪ್ಪು ಅಂತಾನೆ ಹೆಸರಿಟ್ಟಿದ್ದೀರಾ.
ಹೌದೌದು. ಹೌದ್ರಿ.
ಅದ್ರ ಬಗ್ಗೆ ಸ್ವಲ್ಪ.
ಪುನೀತ್ ರಾಜ್ಕುಮಾರ್ ಅವರ ನಾನು ಅದೇ ಹೇಳಿದ್ನಲ್ಲ ಸರ್, ಜ್ಯೋತಿ ತಂದ್ಬಿಟ್ಟು ಜಗಲಿ ಮೇಲೆ ಪೂಜೆ ಮಾಡಿಬಿಟ್ಟು 31 ದಿವಸ ದೀಪ ಹರಿದಾಗ ನಾವೆಲ್ಲ ದೀಪ ನೋಡ್ಕೊಂಡು ನನ್ನ ಕುಟುಂಬದವರೆಲ್ಲ. ಸೊ ಅದಾದ ನಂತರ ನಾನು ದೀಪ ಹಚ್ಚಬೇಕಾದ್ರೆ ನಾನು ಗಂಡು ಮಗು ಆದ್ರೆ ನಾನು ನಮ್ಮ ಬಾಸ್ ಅಪ್ಪು ಸರ್ದ ನಾಮಕರಣ ಮಾಡ್ತಂದಾಗ ಅದೇ ಪ್ರಕಾರ ನನಗೆ ಅವರು ಗಂಡು ಮಗು ಯಾವಾಗ ಕೊಟ್ಟರು ಅವಾಗ ನಾನು ದೇವರಾಗಿದ್ದಾರೆ ಅಂತ ತಂದ್ಬಿಟ್ಟೆ. ಇವತ್ತಿಗೆ ನನಗೇನೂ ತೊಂದರೆ ಆಗಿಲ್ಲ ಅವ್ರ.